ಇದ್ದೀರಿ?
ಫ್ರೆಂಡ್ ಅವ್ರದ್ದು ಯಾವುದೋ ಕಾರ್ಯ ಇತ್ತು ದೇವಸ್ಥಾನದ್ದು, ಅದಕ್ಕೆ ಹೋಗಿದ್ದೆ.
ಹ್ಞೂ ಇವತ್ತು ಭೀಮನ ಅಮಾವಾಸ್ಯೆ. ನಿನ್ನೆ ಹೋದರು, ಇವತ್ತು ಬಂದವ್ರೆ. ನಾನು ಇವತ್ತು ಪೂಜೆ ಮಾಡೋಕ್ಕಾಯ್ತಿತ್ತೋ ಇಲ್ವೋ ಅಂದ್ಕೊಂಡೆ. ಮನೇಲಿ ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ಸುಮ್ಮನಾದೆ. ದೇವಸ್ಥಾನಕ್ಕೆ ಹೋಗೋಕ್ಕೆ ಬೇಜಾರಾಯ್ತಿತ್ತು.
ಅಮ್ಮ ಕುಕ್ಕರ್ ಅಮ್ಮ
ಇಲ್ವಲ್ಲ ಮಹಾರಾಜರು, ಯಾವಾಗಲೂ ಬೆಳಿಗ್ಗೆನೇ ಭೀಮನ ಅಮಾವಾಸ್ಯೆಗೆ ಬೆಳಿಗ್ಗೆನೇ ಪೂಜೆ ಮಾಡ್ತಾಯಿದ್ದೆ. ಈ ಸಲ ಪೂಜೆ ಮಾಡೋಕ್ಕಾಗಲ್ಲ ಅಂದ್ಕೊಂಡೆ.
ಅಮ್ಮ ಕುಕ್ಕರ್
ಹಾಂ ಎತ್ಕೊನ್ನ ಹಾಂ ಆಗಲ್ಲ ಅಂದ್ಕೊಂಡಿದ್ದೆ.
ಕಡೆ
ಇವತ್ತು ಬಂದ್ಬಿಟ್ರು. ಎಷ್ಟು ಟೈಮು? ಮೂರು ಗಂಟೆಗೆ ಬಂದವ್ರೆ. ಹಾಂ ಅದಕ್ಕೆ ಅವ್ರು ಬಂದಿದ ತಕ್ಷಣ ಕ್ಲಾಸ್ ತಗೊಂಡೆ ಸ್ವಲ್ಪ.
ಬರ್ಬೇಕು ಕಡೆ.
ಯಾವತ್ತೂ ಬಿಟ್ಟೋಗಿಲ್ಲ, ನೈಟು ಇರಲಿಲ್ಲ, ಈ ಸಲ ಹೋಗವ್ರೆ.
ಇದು ಮ್ಯಾಗಿ ನೋಡಿ, ಮ್ಯಾಗಿ ಮ್ಯಾಗಿ ಮ್ಯಾಗಿ.
ಹೇಳು.
ಅಯ್ಯೋ, ನಮಗೆಲ್ಲ ಜೀವ ಎಲ್ಲ ಇಲ್ಲೇ ಐತಿ, ಇನ್ನೆಲ್ಲಿ ಬರಲಿಲ್ಲ ಮನೆ
ನನಗೂ ಹುಷಾರಿಲ್ಲ ಪರ್ಸ್ನಲ್, ನನಗೂ ಹುಷಾರಿಲ್ಲ, ಚೆರಿಗೂ ಹುಷಾರಿಲ್ಲ.
ಅಪ್ಪ, ಅಮ್ಮೆ ಅಮ್ಮೆ, ಇದು ಮ್ಯಾಗಿನ
ಕಳ್ಸೋದು ಕಳಿಸ್ಬಿಟ್ಟು ಬಂದ್ಬಿಡ್ರಿ ಅಂತ ಅಂದ್ಲು. ಅದಕ್ಕೆ ನೋಡಿ
ಮ್ಯಾಗಿನ ಹೋಗಿ
ಕಳ್ಸೋದು ಕಳ್ಸ್ಬಿಟ್ಟು ಬಂದ್ಬಿಡಿ ಅನ್ನ.
ನೀನೇ ಅಲ್ವಾ ಹೇಳಿದ್ದು,
ಸುಳ್ಳು ಹೇಳ್ಬಿಡ ನೀನು. ವಾ ನಾನು ನಿನ್ನೆ ಬೆಳಗ್ಗೆ ಹೋಗಿದ್ದಕ್ಕೆ ಇವತ್ತು ಮೂರು ಗಂಟೆಗೆ ಬಂದವ್ರೆ. ರಾತ್ರಿನೇ ಇರಲಿಲ್ಲ, ನೆನ್ನೆ ಎಲ್ಲ ಇರಲಿಲ್ಲ. ಇವತ್ತು ಮಕ್ಕಳು ಹೆಂಗೆ ಅಳ್ತಿದ್ವು ಗೊತ್ತಾ ಇಬ್ರೂ.
ಬಂದಿಲ್ವಾ ನೀನು ಬಂಗಾರ ಇದು
ಅವನು ಅಂತ ಅವನು ಸುಸ್ತಾಗೋಗಿದ್ದ ನೆನ್ನೆ ಎಲ್ಲ, ಲೂಸ್ ಮೋಷನ್ನು, ವಾಂತಿ, ನನಗೆ ಜ್ವರ. ಹಾಂ
ಬಂದಿಲ್ವಾ? ಜ್ವರನೂ ಇಲ್ಲ, ಏನಿಲ್ಲ ಅಲ್ವೇನೆ? ಅಪ್ಪನ ನೋಡಿದ್ಕೆ ಏನಿಲ್ಲ,
ಹ್ಞೂ
ಇಲ್ಲ.
ಅಮ್ಮನಿಗೂ ಅಷ್ಟು ಜ್ವರ ಬಿಟ್ಟಿದ್ದ ನೋಡಿದ್ಕೆ.
ಬೇಜಾರಾಯ್ತಾಯಿತು. ಬೆಳಗ್ಗೆ ಎಲ್ಲ ಹತ್ಕೊಂಡು ಕೂತಿದ್ದೆ, ಹಾಂ ಇಲ್ವಲ್ಲ ಅಂತ. ಇನ್ನು ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಟೈಮ್ ಚೆನ್ನಾಗಿರೋದಕ್ಕೆ ಅದಕ್ಕೆ ಕಾಲು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಾಯಸನೂ ಆಯಿತು. ಪಾಯಸಕ್ಕೆ ಅದಕ್ಕೆ ಶಾವಿಗೆ, ಮಕ್ಕಾನು ಮತ್ತು ಬಾದಾಮಿ ಹಾಕಿ ಹಾಕಿದ್ದೀನಿ, ಮತ್ತು ದ್ರಾಕ್ಷಿ ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಅಂತ ಇಟ್ಟಿಟ್ಟು ಎತ್ತಿಟ್ಬಿಡ್ತೀನಿ. ದೇವ್ರ ಮುಂದೆ ಒಂದು ಸ್ವಲ್ಪ ಇಡ್ತೀನಿ. ಸ್ವಲ್ಪ ದೇವ್ರಿಗೆ ಇಟ್ಬಿಟ್ರೆ ಹುಡುಗರೆಲ್ಲ ತಿನ್ನೋಕೆ ಸರೋಯ್ತೈತೆ. ಇಲ್ಲಾಂದರೆ ಚರಿ ಅವನಿಗೆ ಪಾಯಸ ಅಂದರೆ ತುಂಬ ಇಷ್ಟ, ಎಂಜಲು ಮಾಡಿಬಿಡ್ತಾನೆ, ಅದಕ್ಕೋಸ್ಕರ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಶಿನ ಕುಂಕುಮ, ಹೂವು, ಅಕ್ಷತೆ, ಪಾಯಸ, ಎಲೆ ಅಡಿಕೆ, ಕಂಕಣ, ಕಾಳು ತೊಳಿಯೋಕ್ಕೆ ನೀರು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಮಗುನ ಸ್ಕೂಲ್ ಕರ್ಕೊಬರ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಸ್ಕೂಲಿಂದ. ನನ್ನ ಮಗಳು ಬೆಳಗ್ಗೆ ಒಂದು ಸಲ ಫೋನ್ ಮಾಡ್ತಾಯಿದ್ರು, ಅವರಪ್ಪ ಬೇರೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದ, ತುಂಬಾ ಬೇಜಾರು ಮಾಡ್ಕೊಂಡಿದ್ಲು. ಅದಕ್ಕೆ ಕರ್ಕೊಂಡು ಬಂದ್ಬಿಡು ಹೋಗು, ಇನ್ನೂ ಆರು ಗಂಟೆವರೆಗೂ ಟೈಮ್ ಐತೆ ಅಂತ ಅಂದ್ಬಿಟ್ಟು ಅದಕ್ಕೇ ಮಗುನ ಕರ್ಕೊಬರಕ್ಕೆ ಹೋದರು. ನಾನು ಸೀರೆ ಉಟ್ಕೊಂಡು ರೆಡಿಯಾದೆ. ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಗುರುವಾರ ಅಲ್ವಾ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಹಾಗೇನೆ. ಅದಕ್ಕೆ ಕಾಲು ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಎಷ್ಟು ಬೇಜಾರಾಯ್ತಾಯಿತ್ತು. ಯಾಕೆ ಅಂತಂದರೆ ನನಗೂ ಹುಷಾರಿಲ್ಲ, ಚೆರಿಗೂ ಹುಷಾರಿಲ್ಲ. ವಾಯ್ಸೆಲ್ಲ ನೋಡಿ ಇವಾಗ್ಲೂ ವಾಯ್ಸೆಲ್ಲ ಚೇಂಜ್ ಆಗ್ಬಿಟ್ಟೈತೆ. ನನಗೂ ಜ್ವರ. ನನಗೆ ಕೋಲ್ಡ್ ವೆದರ್ ಬಂದರೆ ಆಗೋದೇ ಇಲ್ಲ, ಫುಲ್ಲು ಬೆಚ್ಚಗಿರಬೇಕು. ಮೊನ್ನೆ ಊರಿಗೆ ಹೋಗಿದ್ವಲ್ಲ, ಹೊಲದ್ದು ವಿಡಿಯೋ ನೋಡಿದ್ರಿ ಅನಿಸುತ್ತೆ. ವಿಡಿಯೋನ ಹೊಲ್ದು ಬೆಳಗ್ಗೆನೇ ಸ್ನಾನ ಮಾಡ್ಕೊಂಬಿಟ್ಟು ಗಾಳೀಲಿ ಥಂಡೀಲಿ ಹೋದ್ವಾ, ಅವತ್ತು ಥಂಡಿನೇ. ಒಂದೇ ಸಮ ವಾರದಿಂದ ಬೇರೆ ಮಳೆ ಬರ್ತಾಯಿತ್ತಲ್ವ, ಅದಕ್ಕೂ ಅದಕ್ಕೂ ನನಗೆ ಜ್ವರನೇ ಬಂದ್ಬಿಡ್ತು. ಆಗಲೇ ಹೋಗಿ ಶುಕ್ರವಾರ ನಾವು ಹೋಗಿದ್ದಿತ್ತು, ಭಾನುವಾರದಿಂದ ಜ್ವರನೇ ಬಂದ್ಬಿಡ್ತು. ಇದುವರೆಗೂ ಹುಷಾರೇ ಆಗಿಲ್ಲ. ರಾತ್ರಿಯಿಂದ ಸ್ವಲ್ಪ ಪರವಾಗಿಲ್ಲ. ನಿನ್ನೆ ನೋಡಿದ್ರೆ ಚಳಿಗೆ ನಿನ್ನೆ ಬೆಳಗಿನ ಜಾವ ಒಂದು ಮೂರು ಗಂಟೆಯಿಂದ ಅನಿಸುತ್ತೆ ನೈಟು ಫಸ್ಟು ಒಂದ್ಸಲ ಮೋಷನ್ ಮಾಡ್ದೆ, ಅದು ನೀರು ನೀರಂಗೆ ಮಾಡ್ದೆ. ಆಮೇಲೆ ಮತ್ತೆ ಹತ್ತೊಂದು ಹತ್ತು ನಿಮಿಷ ಆದಮೇಲೆ ವಾಂತಿ, ಫುಲ್ಲು ವಾಮಿಟ್ ಮಾಡ್ಕೊಂಬಿಟ್ಟ. ಅದೇನು ತಿಂದಿರಲಿಲ್ಲ ಅವನು, ಬರೀ ಚಿಕನ್ ಸಾಂಬಾರು ಮುದ್ದೆ ತಿಂದಿದ್ದ ಅಷ್ಟೇ. ನಮ್ಮಕ್ಕ ಚಿಕನ್ ಸಾಂಬಾರು ಕೊಟ್ಟಿದ್ದರು, ಮುದ್ದೆ ತಿಂದಿದ್ದ ಅಷ್ಟೇ. ನೋಡಿದ್ರೆ ವಾಂತಿ ಭೇದಿ ಹೆಂಗಾಗೋಯ್ತು ಗೊತ್ತಾ ಅವನಿಗೆ. ನನಗಂತೂ ಕೈ ಕಾಲೇ ಆಡ್ತಾಯಿಲ್ಲ. ಇವತ್ತು ಅವತ್ತು ನೈಟ್ ಆಗಿರೋದು ಗೊತ್ತು ಇವ್ರಿಗೆ, ಆದರೂ ಬೆಳಿಗ್ಗೆನೇ ಎದ್ದು ಹೊರಟೋಗ್ಬಿಟ್ರು. ಫ್ರೆಂಡು ಯಾರೋ ದೇವ್ರು ಮಾಡ್ತಾರೆ ಅಂತ ಅಂದ್ಬಿಟ್ಟು. ನೈಟೆಲ್ಲ ಬರಲೇ ಇಲ್ಲ. ಯಾರಾದರೂ ಇದ್ದರೆ ಒಂಥರ ಪರವಾಗಿಲ್ಲ, ಇಲ್ಲ ಅಂದರೆ ಹೆಂಗೆ ಇವಾಗ ನನಗೂ ಹುಷಾರಿಲ್ಲ, ನಾನು ಹುಷಾರಾಗಿದ್ದರೆ ನೋಡ್ಕೋಬೋದು ಅವನ್ನ. ನನಗೂ ಹುಷಾರಿಲ್ಲ, ಇಲ್ಲ ಅವ್ನಿಗೆ ಅವಳಿಗೂ. ನನ್ನ ಮಗಳು ಬರೋದೇ ನಾಲ್ಕು ಗಂಟೆಗೆ ಬರ್ತಾಳೆ ಸ್ಕೂಲಿಂದ. ಮುಖ ತೊಳ್ಕೊಂಡು ಮತ್ತೆ ಟ್ಯೂಷನ್ಗೆ ಹೋದರೆ ನೈಟ್ ಬರೋದೇ ಎಂಟು ಗಂಟೆಗೆ ಬರ್ತಾಳೆ. ಒನ್ ಅವರ್ ಇದ್ದ ಇರೋದೇ ಹೆಚ್ಚು ಅವಳು, ಒನ್ ಅವರ್ ಇಲ್ಲಾಂದರೆ ಹಾಫ್ ಆನ್ ಅವರ್ ಇರ್ತಾಳೆ. ಅದರಲ್ಲಿ ಚೆರಿ ಸುಸ್ತಾಗೋಗಿರ್ತಾನೆ, ಅವನು ಸುಧಾರಿಸ್ಕೊಂಡು ನಾನು ನಾನು ಸುಧಾರಿಸ್ಕೊಂಡು ನೋಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗೋಯ್ತು. ಬೆಳಿಗ್ಗೆ ಅಳನೇ ಬಂದ್ಬಿಡ್ತು ನನಗೆ. ಯಾಕೆ ಅಂದರೆ ಭೀಮನ ಅಮಾವಾಸ್ಯೆ ಬೇರೆ ಪೂಜೆ ಮಾಡ್ತಿದ್ದೆ ಪ್ರತಿ ವರ್ಷ, ಏನೂ ಆಯ್ತಾನೆ ಇಲ್ವಲ್ಲ ಅಂದ್ಬಿಟ್ಟು ಹಂಗೂ ಎದ್ದು ಮನೇಲೆಲ್ಲ ಸಿಂಪಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಚೆರಿನೂ ಸರಿ ಹೋದ, ಹೆಂಗೋ ನಾನು ಒಂದು ಸ್ವಲ್ಪ ಸರಿ ಹೋದೆ. ನಮ್ಮ ಮನೆಯವ್ರು ಬಂದಿದ್ದಕ್ಕೇ ಖುಷಿಗೆ ಸರಿ ಹೋಗಿರೋದು ನಾವು. ಯಾವ ಯಾವ್ರು ಇದ್ರೇನಪ್ಪ ಒಂಥರ ಧೈರ್ಯ ನನಗೆ, ಇಲ್ಲಾಂದರೆ ನಿಜವಾಗ್ಲೂ ಕೈ ಕಾಲೇ ಆಡಲ್ಲ ನನಗೇನೂ, ಏನು ಮಾತಾಡಬೇಕು ಅಂತಲೂ ಅನ್ಸಲ್ಲ. ಬಂದರು ನೋಡಿ. ಎಲ್ಲೋಗಿದ್ರಿ? ಆ ಯಪ್ಪ, ನೆನ್ನೆ ಎಲ್ಲ ಬೇದಿ ಆಗೈತೆ.
ಹಾಯ್ ಫ್ರೆಂಡ್ಸ್, ಇವಾಗ ಬಂದೆ ಸ್ಕೂಲಿಂದ. ನಾನು ನಾನು ಮತ್ತೆ ನನ್ನ ತಮ್ಮ
ಶೂ ಶೂ
ಹಾಂ,
ಏನೇನು ತಗೊಂಡಿದ್ದೀವಿ ಮತ್ತೆ ಅಟ್ಟ
ಅವನಿಗೇನಕ್ಕೆ ಐಸ್ ಕ್ರೀಮ್ ಕೊಡಿಸ್ದೆ?
ಬಂದೆ ಬಂದೆ, ಇಲ್ಲ ಹತ್ತು ನಿಮಿಷ.
ಯಾಕೋ ಐಸ್ ಕ್ರೀಮ್ ತಗೊಂಡೆ?
ಇಲ್ಲ ನೋಡಿ, ಇವೆರಡು ತಗೊಂಡಿದ್ದೀವಿ.
ಹ್ಞೂ, ಇಲ್ಲ ಬಂದೆ ತಾಳೆ.
ನಮ್ಮ ಅಪ್ಪಂಗೆ ಮೂವತ್ತ ಎಂಟು ರೂಪಾಯಿ ಚೆಕ್ ಚೆಕ್ ಕೊಡ್ಬೇಕಂತೆ, ಕಾಸು ಕೊಡ್ಬೇಕಂತೆ. ನಾವ್ ಅದಕ್ಕೆ ಅಲ್ಲಿಂದ ಜಗಳ ಮಾಡ್ಕೊಂಡ್ಬಂದು ಬ್ಯಾಗ್ ಇಕ್ತೀನಿ.
ಓಡೋಗು, ಶೂ ಬಿಚ್ಚಕ ಬಿಚ್ಚ.
ಏನಿದು? ಅಪ್ಪ
ನಿನ್ಗೆ ಯಾರೋ ಐಸ್ ಕ್ರೀಮ್ ತಗೊಂಬಂದಿತ್ತು ನಿನ್ನೆ ಎಲ್ಲ ಲೂಸ್ ಮೋಷನು ವಾಂತಿ.
ಅಮ್ಮ, ನಿನ್ನೆ ಇವತ್ತೇನ್ ಮಾಡ್ದ ಗೊತ್ತಮ್ಮ?
ಹಾಂ
ಅಯ್ಯೋ, ಹಠ, ಏನೇ ಬೇಕು ಅದು ಹಠ.
ಚೋಚ ತಗೊಂಡ.
ಚೋಚ ಬೇಡ ಅಂದ್ಬಿಟ್ಟು ಇದು.
ಎಲ್ಲ ಆಯ್ತು. ಇವಾಗ ಕಾಲಿಗೆಲ್ಲ ಪೂಜೆ ಮಾಡಿತಾ ಆಯಿತು. ಪೂಜೆ ಎಲ್ಲ ಮುಗೀತು. ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಇವರೇನೋ ಬಾಡಿಗೆ ಹೋಗ್ಬಿಟ್ಟು ಬರ್ತಾರಂತೆ. ಹ್ಞೂ
ಎಲ್ಲಿದೆ?
ಚೆನ್ನಾಗಿ ಪೂಜೆ ಮಾಡೋದಾ? ಹಾಂ,
ಸೂಪರ್. ಪೂಜೆ ಮಾಡೋದು, ನೈಟ್ ಹೊತ್ತು ಬೈಯೋದು.
ನಾನೇ ಬೈಯೋದು, ನಾನೇ ಪೂಜೆ ಮಾಡೋದು.
ಆಮೇಲೆ ಕಕ್ಕ ಸಿಗ್ತತು.
ಎಷ್ಟೊತ್ತಿಗೆ ಬರ್ತೀಯಾ?
ಬರ್ತೀನಿ, ಒಂದು ಹಾಫ್ ಅನ್ ಅವರ್ ಬಂದ್ಬಿಡ್ತೀನಿ.
ಹಾಂ,
ಹಾಫ್ ಅನ್ ಅವರ್ ಬಂದ್ಬಿಡ್ತೀನಿ.
ಹ್ಞೂ, ಬೇಗ ಬಾ, ಜನ ಆಯ್ತಾರಲ್ಲಿ.
ಇದು ಬೇಕು. ಅಮ್ಮ, ಇದು ಬೇಕು.
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಾಟಕ ಕಾಲು ನೋವ್ತೈತಾ
ಹ್ಮ್ ನಂಗೆ ಕಾಲು ಹೋಗ್ತಾ ಅವರು.
ನನಗಿಲ್ಲಿ ನೋಡಿ, ಹೊಡೆದು ಮೂತಿ ಊದಿಸವನೆ. ಕಂಪ್ಲೇಂಟ್ ಕೊಡ್ತೀನಿ ನಿನ್ನ ಮೇಲೆ,
ಬಾ ಮಗನೇ, ಪೊಲೀಸರು ಕಂಪ್ಲೇಂಟ್ ಅಂತೆ.
ಕೊಡ್ಲಾ? ಹಾಂ, ಹೊಡೆದವನೆ ನನಗೆ.
ಬೇಡ ಮಮ್ಮಿ,
ಹ್ಞೂ, ಎತ್ಕೊಂಡೆ ಅಷ್ಟೇ ಬಾರೋ ಅಂತ ಹಾಕಿ ಗುದ್ಬಿಟ್ಟ ತಲೇಲಿ ಕಳ್ ನನ್ನ ಮಗ.
ಏನು ಬೇಡ ನನಗೆ.
ಕಂಪ್ಲೇಂಟ್ ಕೊಡ್ತೀನಿ ಕಣ ನಿನ್ನ ಮೇಲೆ.
ಬೇಡ ಮಮ್ಮಿ.
ಊರು ಬೇಡ ನನಗೆ, ಊರು ಬೇಡ
ನೀನು ಬೇಡ, ಇನ್ನೊಂದು ಪಾಪ ತಗೊಬತ್ತೀನಿ ಸರಿ?
ನನಗೆ, ಊರು ಬೇಡ.
ನೋಡಿ,
ನೀನು ಬೇಡ ನನಗೆ, ನೀನು
ನೀನು ಬೇಡ ನನಗೆ. ನನಗೆ ಚಿಕ್ಕ ಪಾಪು.
ಚಿಕ್ಕ
ನಾನು ಬೇಡವಂತೆ. ಬೇಡವಾ? ಆಯಿತು, ಮತ್ತೆ ನಾನು ಹೋಯ್ತೀನಿ ಹೋಯ್ತೀನಿ ಎಲ್ಗೂ ಹೋಯ್ತೀನಿ, ನಿನಗೆ ಯಾಕೆ?
ನನಗೆ
ಮಮ್ಮಿ ಬೇಕು ಅನ್ನಪ್ಪ.
ಹೊಡ್ದಲ್ಲ ಇಲ್ಲಿ ಊದ್ಕೊಂಡೋಯ್ತು. ಬೇಡ ನೀನು ಮುತ್ತೆಲ್ಲ ನೈಸ್ ಮಾಡಬೇಡ ನೀನು. ಹ್ಞೂ, ನಾಟಕ
ಅಪ್ಪ ಹೋದಪ್ಪ, ನಾನು ಬರ್ತಿದ್ದೀನಿ.
ಸರಿ. ವಿಶ್ವನಾಥ ಆಂಜನೇಯ ನಾಗಮ್ಮ. ಹಾಂ, ಆ ಬಾತುಕೋಳಿ ಕೊಡ್ಸ್ರಿ, ಬಾತುಕೋಳಿ ಇದು, ಬಾತುಕೋಳಿ.
ಮಾತುಗಳೇ ಯಾರು ಬೇಕು? ಹಾಂ, ಬೇಡವಾ? ನಡಿ.
ಚಳಿ ಆಗ್ತಿತ್ತು, ಬಜ್ಜಿ ತಗೊಳ್ಳೋಣ ಅಂತ ಬಂದರೆ ಇಲ್ಲಿ ದಾಸರಹಳ್ಳಿಲಿ ಅನ್ನಪೂರ್ಣೇಶ್ವರಿ ಟಿಫನ್ ಸೆಂಟರ್ ಅಂತಿದೆ. ಇಲ್ಲಿ ಏನು ಜನ ಗೊತ್ತಾ? ಆಗಲೇ ಕಾಲು ಗಂಟೆ ಆಯಿತು ನಾವು ಬಂದು. ಎಲ್ಲರೂ ಖಾಲಿ, ಒಂದು ಬ್ಯಾಚ್ ತೊಗೊಂಡು ಖಾಲಿ ಆದರು. ಇವಾಗ ಸೆಕೆಂಡ್ ಟೈಮ್ ಏನೋ ಆಗ್ತಾಯಿದ್ದಾರೆ. ನಮ್ಮ ಮನೆಯವ್ರು ಕಾಯ್ಕೊಂಡು ನಿಂತಿದ್ದಾರೆ.
ಇಲ್ಲಿ ಯಾವಾಗೇನು ಬೋಂಡ ಬಜ್ಜಿ ಬರಲಿ, ಅದೇ ಚೆನ್ನಾಗಿರುತ್ತೆ. ಆದರೆ ವೆಯ್ಟ್ ಮಾಡಿ ತೊಗೊಬೇಕಷ್ಟೆ, ಖಾಲಿ ಆಗೋಗ್ಬಿಡುತ್ತೆ ಬೇಗ ಬೇಗ.
ಬಜ್ಜಿ ತೊಗೊಂಡು ತಿಂದ್ಕೊಂಡು ಮನೆಗೆ ಬಂದ್ವಿ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಎಂಟೂವರೆ ಆಗೋಗಿತ್ತು. ಇನ್ನು ಬಂದು ಅಡುಗೆ ಮಾಡಿ ತಿಂದು ಮಲ್ಕೊಂಡ್ವಿ. ಲೇಟಾಗಿದ್ದಕ್ಕೆ ಬ್ಲಾಗ್ ಏನು ಮಾಡಿಲ್ಲ. ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಇದು.
ನನ್ನ ಬರ್ತಡೇಗೆ ಬಟ್ಟೆ ತಗೋ ಬಟ್ಟೆ ತಗೋ ಅಂತವಳೆ. ಇವಳಿಗೆ ಮೈ ಹುಷಾರಿಲ್ಲ, ಇನ್ನು ನಾನು ಬರ್ತಡೇ ತಗೊಂಡು ಏನು ಮಾಡಲಿ? ಮೈ ಜ್ವರ ಕೆಮ್ಮು ಅಂತಾಳೆ. ನನ್ನ ಮಗನಿಗೂ ನೋಡಿ, ಅವನಿಗೂ ಜ್ವರ ಭೇದಿ, ಅದರಲ್ಲಿ ಬಟ್ಟೆ ತಗೋ ಬಟ್ಟೆ ತಗೋ ಅಂತ ಹಿಂಸೆ ಮಾಡ್ತಾಳೆ.
ನಂಗೂ ನಂಗೂ
ಏನು ಮಾಡೋರು?
ನೀನು ನಮ್ಮ ಬರ್ತಡೆಗೆಲ್ಲ ಕೊಡ್ಸಲ್ವ?
ಅಯ್ಯೋ, ಬರ್ತಡೇ ಕೊಡ್ಸಲ್ಲ.
ನಂಗೂ ಅಚ್ಚ, ನಂಗೆ ಎಲ್ಲ ಕಷ್ಟ, ಕೇಕು ಕಷ್ಟ.
ಹ್ಞೂ ಹ್ಞೂ
ಹ್ಞೂ, ನನ್ನ ಮಗನ ಕೇಳಿ.
ಆಮೇಲೆ ಎ ಬಿ ಸಿ ಡಿ ಇರ್ಲಿ ಬಿಡು.
ಹ್ಞೂ, ನಮ್ಮ ಬರ್ತಡೆಗೆಲ್ಲ ನೀನು ಕೊಡಿಸ್ಬಾರ್ದ?
ಅಮ್ಮ, ಎಲ್ಲರಿಗೂ ಕೊಡ್ತೀನಿ.
ಹಾಂ,
ಆಮೇಲೆ ನಿಂಗೆ, ನಂಗೆ, ಆಮೇಲೆ ಅವನ
ಹ್ಞೂ, ಹೋಗೋಣ ಬಂಗಾರಿ, ತಿನ್ಬಿಡು.
ಅಂಗಡಿ ತಿಂತೀನಿ, ಅಂಗಡಿ.
ಹಾಂ, ಹೋಗು.
ಅಮ್ಮ, ನಂಗೆ ಅಮ್ಮ.
ನಿಂಗೂ ಸ್ವೆಟ್ರು ಹೇಳಪ್ಪಂಗೆ.
ಅಪ್ಪ, ನಂಗೂ ಸೆಟ್ಟರು.
ಆಯಿತು, ಕೊಡ್ತೀನಿ ನಿನಗಿಂದ ಚೆನ್ನ.
ಅವ್ನ ಸ್ವೆಟ್ರು ಚಿಕ್ಕದಾಗ್ಬಿಟ್ಟೈತೆ, ಆಯ್ತಾನೆ ಇಲ್ಲ.
ಗೊತ್ತಿಲ್ಲ.
ಬಾ ಹೋಗೋಣ ತಗೊಳಕ್ಕೆ. ಇವಾಗ ಅಂಗಡಿಗೆ ಹೋಗ್ತಾ ಇದೀವಲ್ಲ, ತಗೊಳಕ್ಕೆ. ಅಳ್ಬಾರ್ದು, ನಡಿ.
ಅಮ್ಮ, ನಾನು ಅಂಗಡಿ ತಿಂತೀನಿ. ಅಪ್ಪ, ಇದನ್ನ ಇಟ್ಕೋ, ಅಂಗಡಿ ತಿಂತೀನಿ.
ಇನ್ನು ನಮ್ಮ ಮನೆಯವ್ರಿಗೆ ಬಟ್ಟೆ ಕೊಡಿಸ್ದೆ ಬರ್ತಡೇಗೆ. ನನ್ನ ನನ್ನ ದುಡ್ಡಲ್ಲೇ ಕೊಡಿಸಿದ್ದು. ನಾನು ಬಟ್ಟೆ ಹೊಲಿತೀನಲ್ವ, ಆ ದುಡ್ಡಲ್ಲಿ ಮತ್ತು ಏನಾದರೂ ದುಡ್ಡು ಕೊಟ್ಟಿರ್ತಾರಲ್ಲ, ಸೇವಿಂಗ್ಸ್ ಮಾಡಿಕೊಂಡು ಕೊಡಿಸ್ತೀನಿ ಅವ್ರ ಬರ್ತಡೇಗೆ. ಯಾವಾಗಲೂ ಸರ್ಪ್ರೈಸ್ ಕೊಡ್ತಿದ್ದೆ. ಹೋದ ಸಲ ಸರ್ಪ್ರೈಸ್ ಕೊಡೋಕ್ಕೋಗಿ ಅವ್ರ ಸೈಜೇ ಆಗಲಿಲ್ಲ, ಮತ್ತೆ ತೊಗೊಂಡೋಗಿ ರಿಟರ್ನ್ ಕೊಟ್ಟು ಅವ್ರ ಬರ್ತಡೇ ದಿವಸ ಬೇಜಾರೇ ಆಯಿತು. ಎರಡೆರಡು ಸಲ ಅಂಗಡಿಗೆ ಹೋಗಬೇಕಾಯ್ತು ಅಂತ. ಅದಕ್ಕೋಸ್ಕರ ಈ ಪ್ರತಿ ಪ್ರತಿ ಸಲ ಅವರನ್ನೇ ಕರ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಅದರಲ್ಲೂ ಇವರು ಚಪ್ಪಲಿನೇ ಅಷ್ಟೇ, ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ಇನ್ನು ಅಲ್ಲಿ ಬಟ್ಟೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಚಪ್ಪಲಿ ಕೊಡಿಸೋಣ ಅಂತ ಬಂದ್ವಿ. ಇಲ್ಲಿ ಚೆರಿ ನೋಡಿ, ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೊಂಡಿದ್ದಾನೆ. ಇನ್ನು ಈ ಬ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ.